ಪೊಲೀಸ್ ಮಾಸಿಕ ಸಭೆ. ಪೊಲೀಸ್ ಮಾಸಿಕ ಸಂಚಾರ ಸಂಪರ್ಕ ಸಭೆಯಲ್ಲಿ ಪೊಲೀಸ್ ಆಯುಕ್ತ ದಯಾನಂದ, ಜಂಟಿ ಆಯುಕ್ತ ಅಣುಚೇತ್, ಡಿಸಿಪಿ ಅನಿತಾ ಹದ್ದನರಿದ್ದಾರೆ.
ಗೌರವಾನ್ವಿತ ಪೊಲೀಸ್ ಆಯುಕ್ತರು ಹಾಗೂ ಜಂಟಿ ಆಯುಕ್ತರು, ವೇದಿಕೆ ಮೇಲೆ ಇರತಕ್ಕಂಥ ಮಾನ್ಯ ಗಣ್ಯರು, ಪೊಲೀಸ್ ಅಧಿಕಾರಿಗಳು ಹಾಗೂ ಸಭಿಕರು, ನಾನು ರಾಜರಾಜೇಶ್ವರಿ ನಗರ ಗಲ್ಫ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿ ಅಲ್ಲಿ ನಾನು ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲಿ ಅದು ಯಾಕೆಂದ್ರೆ ನಮ್ಮ ಸ್ಕೂಲ್ ಬಂದು ಮೇನ್ ರೋಡಲ್ಲೇ ಇದೆ ಸ್ಕೂಲ್. ಅದು ಆಗಿರೋದ್ರಿಂದ ಅಲ್ಲಿ ಮುಂಚೆ BMTC ಬಸ್ಸುಗಳು ಹಳ್ಳಿ ರೋಡ್ಸ್ ಕಡೆ ಹೋಗ್ತಾ ಇತ್ತು. ಇವಾಗ ಹೋಗೋದು ಮತ್ತು ಬರೋದು ಅದೇ ರೋಡ್ ಆಗಿದೆ, ಸ್ಕೂಲ್ ಮೇನ್ ರೋಡ್ ಆಗಿದೆ ಇವಾಗ. ಸೊ ಹಾಗಾಗಿ ಅಲ್ಲಿ ಟ್ರಾಫಿಕ್ ಇಂಟ್ರೆಸ್ಟ್ ತುಂಬಾ ಜಾಸ್ತಿ ಇದೆ ಅಲ್ಲಿ. ಎವ್ರಿ ಡೇ ಪ್ರತಿನಿತ್ಯ ಮಿನಿಮಮ್ 4ರಿಂದ 5 ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಸರ್ ಅಲ್ಲಿ ಮಿನಿಮಮ್. ದಿನಕ್ಕೆ ನಾವು ಬರೋದು ಅಷ್ಟೇ. ನಮ್ಮ ಸ್ಕೂಲ್ ಸರ್, ಇದು ಕೆಂಗೇರಿ ಸರ್, ಕೆಂಗೇರಿ.
ಯಾವ ಪೊಲೀಸ್ ಸ್ಟೇಷನ್ ಬರುತ್ತೆ? ಕೆಂಗೇರಿ ಟ್ರಾಫಿಕ್.
ಹೌದು ಸರ್.
ಯಾರು ಕೆಂಗೇರಿ ಟ್ರಾಫಿಕ್?
ಅಲ್ಲಿಂದ ಆಕ್ಚುಯಲ್ ಆಗಿ
ಗೊತ್ತಾ ಅವ್ರ ಸ್ಥಳ ಯಾವುದು?
ಹೌದು ಸರ್.
ಆಕ್ಸಿಡೆಂಟ್ ಆಗ್ತಾ ಇದಾವ?
ಅಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ sir. Even I just would like to congratulate him on this situation, but he has done an excellent job over there. After this, we have taken all this, yes, we taken all this complaints to him.
Okay, appreciated. Next point ಬನ್ನಿ, ನೆಕ್ಸ್ಟ್ ಪಾಯಿಂಟ್ಗೆ ಬನ್ನಿ.
ಹಾಂ ಸರ್. ಅದಾದ್ಮೇಲೆ ಸಾರಿ, ಬೇಕಾದ್ರೆ ಏನಾಗಿದೆ ಅಂತಂದ್ರೆ ಸರ್, ಇವಾಗ ನಾವು ಅಲ್ಲಿ ಬ್ಯಾರಿಕೇಡಿಂಗ್ ಮಾಡಿದ್ದಾರೆ ಅಲ್ಲಿ ಇವಾಗ ಇದು ಟೆಂಪರರಿ ಬ್ಯಾರಿಕೇಡಿಂಗ್. ಏನಾಗ್ತದೆ ಅಂತಂದ್ರೆ ವೆಹಿಕಲ್ ಮೂವ್ಮೆಂಟ್ ಮಾಡ್ಬೇಕಾದ್ರೆ ರಶ್ ಮಾಡ್ತಾರೆ ಅಂತ ಕಡೆ ಹೋಗಿ ಬ್ಯಾರಿಕೇಡ್. ಸೊ ಅದಕ್ಕೆ ನನ್ನ ರಿಕ್ವೆಸ್ಟ್ ಏನು ಅಂತಂದ್ರೆ, ಅಲ್ಲಿ ದಯವಿಟ್ಟು ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಡಿ ದಯವಿಟ್ಟು ನಮಗೆ.
ಏನ್ ಮಾಡ್ಬೇಕು?
ಅಲ್ಲಿ ಬರೋ ಸಿಮೆಂಟ್ ಏನ್ ಮಾಡ್ತೀವಿ ಸರ್, ಸಿಮೆಂಟ್ ಸ್ಲ್ಯಾಬ್ಸ್ ಬರುತ್ತಲ್ಲ, ಆ ಕಡೆ ಹಾಕಿರೋದು ಹಾಕ್ತಾರೆ. ಅದರಲ್ಲಿ ಜೀಬ್ರಾ ಕ್ರಾಸಿಂಗ್ ಕೂಡ ಬೇಕಾಗ್ತದೆ ಸರ್ ಅಲ್ಲಿ ಮಕ್ಕಳಿಗೆ.
ಮೀಡಿಯಾ ಕ್ಲೋಸ್ ಮಾಡಿದ್ರು, ಮೀಡಿಯಾ ಕ್ಲೋಸ್ ಮಾಡಿದ್ರೆ ಏನ್ ಮಾಡಿದ್ದಾರೆ?
One moment, sir. I have one more because ಅಲ್ಲಿ ನಮ್ಗೆ ಆಕ್ಚುಲಿ HSRP sanction ಆಗಿದೆ ಸರ್.
ಯಾಕೆ?
ಆಕ್ಚುಲಿ ಅಲ್ಲಿ ಸ್ಯಾಂಕ್ಷನ್ ಆಗಿದ್ದು ಕೂಡ ಸಾಕಷ್ಟು ಕಾಲ ಆಗಿದೆ, ಸುಮಾರು 6-7 ಮಂತ್ಸ್ ಆಗಿದೆ.
ಮಾಡ್ತಾರೆ, BBMP ಮಾಡ್ತಾರೆ.
ಎಸ್ ಸರ್, ಅದೊಂದು ಮತ್ತೆ ಯಾಕಂದ್ರೆ ಕ್ರೌಡ್ ಇರೋದ್ರಿಂದ ಅಲ್ಲಿ ನಿಜವಾಗ್ಲೂ ಸರ್, ನಾನು ಪರ್ಸನಲಿ ನಾನು ಏನು ಅಂತಂದ್ರೆ ಸರ್, ಸಾರ್ವಜನಿಕರ ಪರವಾಗಿ, ಸ್ಕೂಲ್ ಮಕ್ಕಳ ಪರವಾಗಿ I kindly request sir, my humble request, ದಯವಿಟ್ಟು ಮಾಡ್ಬಿಡಿ ಸರ್ ಅದು, ದಯವಿಟ್ಟು ಸರ್, ಪ್ಲೀಸ್.
ಅರ್ಥ ಆಯ್ತು, ಪಾಯಿಂಟ್ ಅರ್ಥ ಆಯ್ತು. ಮಾಡ್ತಾರೆ ಸರ್, ಮಾಡ್ತಾರೆ.
Thank you.
ನೋಡಿ,
ಸಾಹಿತಿ ಮತ್ತು ಕನ್ನಡ ಚಳವಳಿಯ ಹೋರಾಟಗಾರ. ಏನಿಲ್ಲ, ನಮ್ದು ಈ ರಾಷ್ಟ್ರೀಯ ಹಬ್ಬಗಳು ಬಂದಾಗ ನಾನು ಎರಡು ಠಾಣೆಯ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಹಲಸೂರು ಪೊಲೀಸ್ ಠಾಣೆ ಹಾಗೂ
ಮೈಕ್ ಸ್ವಲ್ಪ ದೂರ ಇಟ್ಕೊಂಡು ಮಾತಾಡಿ, ಕೇಳ್ತಾ ಇಲ್ಲ.
ಉಪ್ಪಾರಪೇಟೆ ಪೊಲೀಸ್ ಠಾಣೆ, ಹಲಸೂರು ಗೇಟ್ ಪೊಲೀಸ್ ಠಾಣೆ ಹಾಗೂ ಉಪ್ಪಾರಪೇಟೆ ಪೊಲೀಸ್ ಠಾಣೆಗೆ
ಮೈಕ್ ಸ್ವಲ್ಪ ದೂರ ಇಟ್ಕೊಂಡು.
ಸಂಬಂಧಪಟ್ಟಂತೆ ಮಾತಾಡ್ತೀನಿ ಒಂದು ಎರಡು ಮೂರು ವಿಷಯಗಳನ್ನ. ಹಲೋ, ಹಲೋ, ಓಕೆ. ಈಗ ಈ ಟೌನ್ ಹಾಲಿಂದ ಹಿಡಿದು ಮೆಜೆಸ್ಟಿಕ್ ವರೆಗೂ ಏನಾದ್ರು.